Hi, good morning, welcome back to channel. ಇವತ್ತಿನ ಲಾಗೆ ನಿಮಗೆಲ್ಲ ಸ್ವಾಗತ. ಇಷ್ಟು ದಿನ ಹಳ್ಳಿಯ ಲಾಗನ ನೋಡ್ತಾ ಇದ್ರಿ, ಇವಾಗ ಇನ್ನು ಮನೆಯಲ್ಲಿ sirsiಯಲ್ಲಿ ಏನೆಲ್ಲ ಲಾಗ್ ಮಾಡ್ತೀವಿ, ಏನೆಲ್ಲ ರುಟೀನ್ ಇರುತ್ತೆ ನೋಡ್ತಾ ಹೋಗೋಣ. ನಿನ್ನೆ ರಾತ್ರಿ ಬಂದಿದ್ದಾಯಿತು. ಇವಾಗ ಬೆಳಗ್ಗೆ ಎದ್ಬಿಟ್ಟು ಹಾಲು ತೊಗೊಂಡಿಲ್ಲ, ಹಾಲು ತೊಗೊಬರೋಕೆ ಹೋಗ್ತಾಯಿದ್ದೀನಿ ಅಂಗಡಿಗೆ. ಡೈಲಿ ಹಾಲು ಹಾಕ್ಸ್ಕೋತಾ ಇದ್ವಿ, ಮನೆಯಲ್ಲೇ ಹಾಲು ಹಾಕ್ತಾಯಿದ್ರು ಮನೆಗೆ ಬಂದು. ನಿನ್ನೆ ಅವರಿಗೆ ಇರಲಿಲ್ವಲ್ಲ, ಸೊ ಇವಾಗ ಅಂಗಡಿ ಹೋಗಿ ತಂದ್ಕೋಬೇಕು ಹಾಲನ್ನು. ಯುಕ್ತ ಮತ್ತು ದೀಪಕ್ ಅವರೆಲ್ಲ ಮಲ್ಕೊಂಡಿದ್ದಾರೆ. ಬನ್ನಿ ಇವಾಗ ಅಂಗಡಿ ಹೋಗ್ಬಿಟ್ಟು ಹಾಲನ್ನು ತರೋಣ. ಹೊರಗಡೆ ಫುಲ್ ಮಳೆ ಬೀಳ್ತಾನೆ ಇದೆ ನೋಡಿ, ರಾತ್ರಿ ಇಡೀ ಮಳೆ. ಇನ್ನು ಇವತ್ತು ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಬೇಕಾಗಿದೆ. ಎಲ್ಲ ಕಡೆ ಬೂಸ್ಟ್ ಬಂದಿದೆ ನೋಡಿ ಈ ಥರ. ಇಷ್ಟು ದಿನ ಇರಲಿಲ್ಲಲ್ಲ, ಸೊ ಯೂಸ್ ಮಾಡಿದೆ ಎಲ್ಲ ಕಡೆ ಬೂಸ್ಟ್ ಬಂದಿದೆ. ಒಂದಷ್ಟು ಬಟ್ಟೆ ತೊಳೆಯೋಕ್ಕಿದೆ, ಎಲ್ಲ ಮೆಸ್ಸಿ ಹಾಕ್ಕೊಂಡಿದೆ, ಇನ್ನು ಕ್ಲೀನ್ ಮಾಡಬೇಕು ತಿಂಡಿ ತಿಂದುಬಿಟ್ಟು. ರೋಡೆಲ್ಲ ನೋಡಿ ಎಲ್ಲ ಕಡೆ ಗುಂಡಿ ಬಿದ್ಕೊಂಡಿದೆ. ವಾತಾವರಣ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಫಿಲ್ಟ್ರೆಲ್ಲ ತೊಳೆದು ಕ್ಲೀನ್ ಮಾಡ್ಕೋತಾ ಇದ್ದೀನಿ. 10 ಡೇಸ್ ಆಗಿತ್ತಲ್ಲ, ಸೊ ಎಲ್ಲ ಗಲೀಜಾಗಿಬಿಟ್ಟಿದೆ. ಬೆಳಗಿನ ತಿಂಡಿಗೆ ಅವಲಕ್ಕಿ ಮಾಡಿದ್ದೀನಿ. ಇವಾಗ ಚಹಾ ಕಾಫಿ ಎಲ್ಲ ಮಾಡಬೇಕು. ಮತ್ತೊಂದು ಬಾಟ್ಲಿ ಕುದಿಯೋಕೆ ಇಟ್ಟಿದ್ದೀನಿ. ಹಾಲು ಕಾಸಾಗಿದೆ, ಕಾಫಿ ಟೀ ಮಾಡಬೇಕು ಇವಾಗ.
ಏನು ಮಾಡೋದು ಯುಕ್ತ? ಎಸ್, ನಾವೀಗ ಜಸ್ಟ್ ಕ್ಲೀನಿಂಗ್ ಮಾಡ್ತಾ ಇದ್ವಿ. ಹಾಗೆ ಯುಕ್ತನಿಗೆ ಪಾಪ್ಕಾರ್ನ್ ಬೇಕು ಅಂತ ಹೇಳ್ತಿದ್ಲು. ಸೊ ಯುಕ್ತನಿಗೆ ಪಾಪ್ಕಾರ್ನ್ ಮಾಡೋಣ ಈಗ ಬನ್ನಿ. ಪಾಪ್ಕಾರ್ನ್ ರೆಡಿ ಆಗ್ತಾ ಇದೆ. ಸೊ ಇಲ್ಲಿ ನೋಡಿ, ಈಗ ಪಾಪ್ಕಾರ್ನ್ ರೆಡಿ ಮಾಡ್ತಾ ಇದ್ದೀವಿ. ಯುಕ್ತ ಇಲ್ಲಿ ನೋಡ್ತಾ ಇದ್ದಾಳೆ. ಯುಕ್ತ ಪಾಪ್ಕಾರ್ನ್ ರೆಡಿ. ಹಾಂ, ರೆಡಿ ಆಯ್ತಾ ಪಾಪ್ಕಾರ್ನು?
ಯುಕ್ತ, ಪಾಪ್ಕಾರ್ನ್ ರೆಡಿ ಆಯ್ತಾ? ಹಾಂ, ಯುಕ್ತನಿಗೋಸ್ಕರ ಬಿಸಿ ಬಿಸಿ ಪಾಪ್ಕಾರ್ನ್ ರೆಡಿ ಆಗಿದೆ, ನೋಡ್ಬೋದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಬಟರ್ ಡಿಲೈಟ್ ಅನ್ನ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಇದ್ರಲ್ಲಿ ಬಟರೇ ಇರಲ್ಲ ಆಯ್ತಾ, ಬರೀ ಇರೋದೆಲ್ಲ ಆಯಿಲ್ಸ್ ಅಷ್ಟೇ. ಇದರಲ್ಲಿ ಬಟರ್ ಫ್ಲೇವರ್ ಇರುತ್ತಂತೆ. ನಾನು ಫುಡ್ ರಿವ್ಯೂಸ್ ಏನೋ ನೋಡ್ತಾ ಇದ್ದೆ, ಅದು ಫುಡ್ ಫಾರ್ಮರ್ ಅವ್ರದ್ದು, ಅವ್ರು ಹೇಳ್ತಾ ಇದ್ರು. ಆ್ಯಕ್ಚುಲಿ ನೋಡ್ರೆ ಏನೂ ಇರಲ್ಲ ಇದರಲ್ಲಿ.
ಅನ್ನ ರೆಡಿಯಾಗಿದೆ. ಹಾಗೆ ಇದು ಹಲಸಿನಕಾಯಿ ಸಾಂಬಾರು, ಇದು ಕೂಡ ನೋಡಿ. ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಅನ್ನ ಸಾಂಬಾರು, ಹಲಸಿನಕಾಯಿ ಸಾಂಬಾರು ಇದು, ಆಮೇಲೆ ಮೊಸರು, ಇದು ಫ್ರೈಡ್ ರೈಸು ಪಾರ್ಸಲ್ ತೊಗೊಬಂದಿದ್ವಿ ಹೆಚ್ಚಾಗಿದ್ದು. ಆಮೇಲೆ ಇದು ಹಾಗಲಕಾಯಿ ಕಾಯಿ ರಸ ಅಮ್ಮ ಕೊಟ್ಟಿದ್ರು, ಅದನ್ನು ತೊಗೊಂಡಿದ್ದೀನಿ. ಸೊ ಮಧ್ಯಾಹ್ನದ ಊಟ ಇವಾಗ ಮಾಡಬೇಕು. Photo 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 photo. ಇವಾಗ ನಾವು ಸಿರ್ಸೆಪೇಟೆಗೆ ಬಂದಿದ್ದೀವಿ.
ಅಂತ ಕೇಳು.
ವೆಡ್ಡಿಂಗ್ ಆಲ್ಬಮ್ ತಗೊಳ್ಳೋದಿತ್ತಂತೆ ಎಲ್ಲ ಶ್ರೀಕುಮಾರದಲ್ಲಿ.
ಶ್ರೀಕುಮಾರಕ್ಕೆ ಪಾರ್ಸಲ್ ಬಂತು, ಅಲ್ಲಿಂದ ತಗೋತಾ ಇದ್ವಿ.
ಎಸ್, ಅದಕ್ಕೋಸ್ಕರ ದೀಪಕ್ ಅವರು ಕಾರ್ ತೊಗೊಬರ್ತೀನಿ ಅಂತ ಹೇಳಿದ್ರು. ಸೊ ಮಳೆ ಹೋದ್ರೆ ತೊಂದರೆ ಇಲ್ಲ ಅಂತ ನಾನು ಯುಕ್ತ ಕೂಡ ಬಂದಿದ್ದೀವಿ. ಯುಕ್ತ ಇವಾಗ ಬಂದ ತಕ್ಷಣ ಅವಳಿಗೆ ಕಾರ್ನೆಲ್ಲ ಬೇಕಂತೆ. ಬಂದ ತಕ್ಷಣ ಸ್ಟಾರ್ಟ್ ಆಗುತ್ತೆ ಒಂದೊಂದೇ ಅವಳದ್ದು.
ಅವಳದಲ್ಲ ಅಮ್ಮ.
ಹಲೋ ಓ ಸಂಜೆ ಟೈಮಲ್ಲಿ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತಲ್ವ, ಸೊ ಇವಾಗ ಟೇಸ್ಟಿ ಫ್ರೆಂಚ್ ಡ್ರೈ sirsi ಬಂದಿದ್ದೀವಿ. ಇಲ್ಲಿ ನಾವು ನಿಪ್ಪಟ್ಟು ಮಸಾಲ ಆಮೇಲೆ ಬನ್ ಮಸಾಲ ಎಲ್ಲ ಟ್ರೈ ಮಾಡ್ತಾಯಿದ್ವಿ. ಇವತ್ತು ದೇಸಿ ಬರ್ಗರ್ ಟ್ರೈ ಮಾಡೋಣ ಅಂತ ದೇಸಿ ಬರ್ಗರ್ನ ಆರ್ಡ್ರ್ ಕೊಟ್ಟಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಸ್ಟಫಿಂಗ್ ಎಲ್ಲ ಮಾಡ್ತಿದ್ದಾರೆ ಅಂತ. ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ, ಸಖತ್ತಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿಲ್ಲಿ.
ತಗೊಳ್ಳಿ ಮೇಡಮ್.
ಹಲೋ,
ಚಲೋ ಇದ್ದ ಎಂತ ಇದು ಅನ್ನೋದು?
ಇದು ಇಡ್ಲಿ ನೀವು ತಿನ್ನಲ್ಲ ಅಂತ.
ನಮ್ಮ ಅರ್ಧ ಎಣ್ಣೆ ಹಾಕ್ತೀರಾ ನನಗೆ?
ಇಡ್ಲಿನ
ಎಣ್ಣೆ ಮಾಡಿದ್ಯಾ?
ನೀನು ಯಾವ್ದಾದ್ರು ಇದ್ದಿ ಜಗತ್ತಿನಲ್ಲಿ ನೀ ತಿನ್ನುವಂಥದ್ದು ಎಂಥವ್ರು ಇದ್ದ.
ಚೋರಾಜ್ ಯುಕ್ತ ಮಸ್ತಾಜು ಅಮ್ಮ ತಿದ್ದಲ್ಲ ಅದಕ್ಕೆಲ್ಲ. ನಾನು ಯುಕ್ತ ಸರಿ ಈಗ ಈ ರೂಮ್ ಕ್ಲೀನ್ ಮಾಡ್ತಿದ್ವಿ. ಇಲ್ಲಿ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಗಲೀಜ್ ಮಾಡಿತ್ತು. ಅದೇ ಟೈಮಿಗೆ ನಮಗೆ ಸ್ಪೆಷಲ್ ಸ್ನ್ಯಾಕ್ಸ್ ಬಂದಿದೆ ಆಯಿತಾ. ಮಸ್ತಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಚಲೋ ಆಯ್ತು. ಹಾಂ,
Okay, thank you, bye.
Bye, see you, tata.
ಮಳೆಗಾಲ ಸ್ಟಾರ್ಟ್ ಆದ ಕೂಡ ದೀಪಕ್ ಅವ್ರದ್ದು ಇದೊಂದು ಕಾಯಮಾಗಿದ್ದೇ ಇರುತ್ತೆ ನೋಡಿ. ಕಾರ್ನ್ ಸುಟ್ಕೋತೀನಿ, ಒಂದು ಕಾರ್ನ್ ಬೇಯಿಸ್ಕೊಂಡು.
ಯುಕ್ತನಿಗೋಸ್ಕರ ಸುಡ್ತಾ ಇದ್ದೀನಿ. ಅರ್ಧ ಸುಟ್ಟಾಗಿತ್ತು, ಬೆಂಕಿ ನಂದೋಯ್ತು ಅಂತ ಮತ್ತೆ ಮಾಡ್ತಾ ಇದ್ದೀನಿ. ಸೊ ಒಂದು ಕಾರ್ನ್ ಸುಟ್ಕೊಂಡು ತಿಂದಾಗಿದೆ ಆಯ್ತಾ.
ಇವಾಗ ಒಂದು ಕಾರ್ನನ್ನು ಸುಟ್ಕೊಂಡು
ಅದು ಇದಿರತ್ತಲ್ವ, ಕೆಂಡ ಇರತ್ತಲ್ವ, ಅದು ಅಷ್ಟೇನು ಚೆನ್ನಾಗಿ ಆಗಲ್ಲ, ಇದ್ರದ್ದು ಪವರ್ ಇರಲ್ಲ.
ಇವಾಗ ಮತ್ತೆ ಗರಟೆ ಎಲ್ಲ ಸುಟ್ಕೊಂಡು ಕೆಂಡ ಮಾಡಿಕೊಂಡು ಮತ್ತೆ ಬೇಯಿಸೋದು, ಅದೇ ಕೆಲಸ.
ಹಾಗೆ ಇದ್ರದ್ದೊಂದು ಕ್ಲೌಡ್ ಕಿಚನ್ ಮಾಡೋಣ.
ಅದೇ
ಮಸ್ತ್ ಆಗ್ತದೆ, ಫುಲ್ ಸೂಪರ್ ಇತ್ತು. ಆದರೆ ಕೆಂಡ ಸಾಕಾಗ್ತಿಲ್ಲ ನಮಗೆ. ಕಂಟಿನ್ಯೂಸ್ ಮಾಡಿ 10-15 ವಾಟೆಲ್ಲ ಬಂದರೆ ಕೆಂಡನೇ ಸಾಕಾಗ್ತಿಲ್ಲ. ಕೆಂಡ ತನಕ
ಕೆಂಡದ ತಿನ್ಕೊಂಡ್ರೆ
ಒಂದು ನನ್ನ ಕಾಡುತ್ತಿಹುದು ಸಹಜ, ಈ ಪ್ರೀತಿಯಾಕು ಸರಿ ಹೊಂದಲಿಲ್ಲ ನೀನು ಹೋದ ಹಾಗೆ ದೂರ. ಎದೆಯಲ್ಲಿ ಸಣ್ಣ ನೋವೊಂದು ನನ್ನ ಕಾಡುತ್ತಿಹುದು ಸಹಜ.
ಇವಾಗ ನಾವು ದೀಪಕ್ ಅವ್ರ ಅಜ್ಜನ ಮನೆಗೆ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಪಾರ್ಸೆಲ್ ಕೊಡೋದಿತ್ತು, ಅದಕ್ಕೆ ಸಂಜೆ ಟೈಮಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಹಾಗೆ ಪಾರ್ಸೆಲ್ ಕೊಟ್ಟು ಬಂದ್ವಿ. ಇದು ಆ್ಯಕ್ಚುಲಿ 2-3 ದಿನ ಸೇರಿ ಒಂದು ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ.
ಹಾಯ್.
ಇದು ಆ್ಯಕ್ಚುಲಿ ಗ್ಲಾಮರಸ್ ಸಲೂನ್ ಅಂತ ನಮ್ಮ sirsi ಯ ನಟರಾಜ್ ರೋಡಲ್ಲಿದೆ. ನಾನೊಂದು ಫೇಶಿಯಲ್ ಮಾಡಿಸ್ಕೊಳ್ಳೋಕೆ ಬಂದಿದ್ದೆ. ಇದರ ಡೀಟೇಲ್ಸ್ ಬೇಕು ಅಂದರೆ ಇನ್ಸ್ಟಾಗ್ರಾಮ್ ಪೇಜಲ್ಲಿದೆ ನೋಡಿ, ಚೆಕ್ ಮಾಡಿ. ಹಾಗೆ ಇವತ್ತಿನ ಈ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಹಾಗೆ ಪೇಜನ್ನು ಲೈಕ್ ಕೂಡ ಮಾಡಿ. Thank you for watching. Bye bye.